ಓಕೆನಾ? ಲೀಡಿಂಗ್ ಆರ್ಟಿಸ್ಟ್ ಸತೀಶ್ ಸರ್ ಆಗ್ಬೋದು, ರಚಿತಾ ಮೇಡಮ್ ಆಗ್ಬೋದು, ನನ್ನ ಪೇಮೆಂಟ್ಸ್ ಆಗ್ಬೋದು, ಎಲ್ಲನೂ ಸಿನಿಮಾ ಕ್ವಾಲಿಟಿ ಆಗ್ಬೋದು, ಸಾಂಗ್ ಸೆಟ್ಸ್ಗಳಾಗ್ಬೋದು, ಎಲ್ಲವೂ ಸುಧಾ ನಾವು ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಾದ್ರೆ ಆ ಪ್ಯಾಷನ್ ಇರುವಂಥ ನಿರ್ಮಾಪಕರಿಗೆ ಆರು ವರ್ಷ ನಂಗೆ ಕಾದಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಮತ್ತೆ ಬಂದ್ಬಿಡಿ ನಿಮ್ಗೆ ಅದನ್ನೇ ಕೊಡೋಣ ಮಾಡೋಣ ಅನ್ನೋದಿಲ್ಲ, ಇಲ್ಲ, ಬದಲಾಗಿದೆ ಕಾಲ.
ಹ್ಮ್.
ಆ ಸಕ್ಸಸ್ ತಕ್ಕನಾಗ ಒಂದು ಸಿನ್ ಇನ್ನೊಂದು ಒಬ್ಬರು ಬೇಕಾಗಿತ್ತು.
ಹ್ಮ್.
ಮುನೇಗೌಡ ಸರ್ ಕತೆ ಕೇಳಿದಂಥರ ಒಂದೇ ಒಂದು ಹೇಳಿದ್ದು ಒಂದೇ, ನಾನು ಮಾಡ್ತೀನಿ, ಏ ಡನ್ ಮಹೇಶ್ ಡನ್, ನಾನು ಮಾಡ್ತೀನಿ ಅಂದಿದ್ದು ಒಂದೇ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ನನಗೆ ಡೇಟ್ಸ್ ಬೇಕಾಗಿದ್ದು ಸತೀಶ್ ಸರ್ದು ಅಂದರೆ ರಚಿತಾ ಮೇಡಮ್ದು.
ಹ್ಮ್.
ಅವರು ರಜನಿಕಾಂತ್ ಅವ್ರ ಜೊತೆ ಸಿನಿಮಾ ಮಾಡ್ತಾಯಿದ್ದಾರೆ, ತುಂಬ ಬ್ಯುಸಿ ಇದ್ದಾರೆ ತಮಿಳಲ್ಲಿ.
ಹೌದು. ಹ್ಮ್.
ಆ್ಯಂಡ್ ಸತೀಶ್ ಸರ್ ಎರಡು ಸಿನಿಮಾ ಕನ್ನಡದಲ್ಲಿ ಮಾಡ್ತಾಯಿದ್ದಾರೆ, ಒಂದು ತಮಿಳ್ ಮಾಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ಇದೆಲ್ಲ ಒಂದು ವರ್ಷದಿಂದ ನಡೆದಂಥ ಇದೆಲ್ಲ ಬರೀ ಒಂದೇ ತಿಂಗಳಲ್ಲಿ ನಾನು ಸತೀಶ್ ಸರ್ ಕತೆ ಹೇಳಿದೆ, ನಾನು ಮಾಡ್ತೀನಿ ಕಣೋ, ಡನ್, ನಾನು ಡೇಟ್ ಅಡ್ಜಸ್ಟ್ ಮಾಡಿಕೊಡ್ತೀನಿ.
ಹೌದು. ಹ್ಮ್.
ರಚಿತಾ ಅವ್ರನ್ನ ಕೇಳು ಅಂದರು.
ಹ್ಮ್.
ನಾನು ಮೇಡಮ್ ಕಾಲ್ ಮಾಡಿದೆ, ಕಲ್ಟ್ ಶೂಟಿಂಗಲ್ಲಿ ಮಂಗಳೂರಲ್ಲಿದ್ದರು, ಬನ್ನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ನಾನು ಹೋಗಿ ಅವರ ಕತೆ ರೀಡಿಂಗ್ ಕೊಟ್ಟಾಗ ಅವ್ರಿಗೆ ಬೆಳಗಿಂದಲೇ ಯೋಚನೆ ಇತ್ತಂತೆ.
ಹ್ಮ್.